ಇದನ್ನೇ ಕಳೆದ್ರೆ ಸೊನ್ನೆ. ಇದು ಸರಿ?
ತಪ್ಪು.
ಹಂಗಂದ್ರೆ ಒಂದ್ ಕಡೆ ಸ್ಥಳ ಬದಲಾವಣೆಯಿಂದ ಸರಿ ಮಾಡ್ಬೇಕು. ಯಾರು ಮಾಡಿಲ್ಲಲ್ಲ ಇನ್ನತನ, ಅವ್ರು ಟ್ರೈ ಮಾಡ್ಬೇಕು. ಆಮೇಲೆ ನಿಮಗ್ ಕೊಡ್ತೇನೆ ಚಾನ್ಸ್. ಬಾ ಬಾ ವೈಷ್ಣವಿ. ಹ್ಮ್ ಒಂಬತ್ತರಾಗ ಐದು ಕಳೆದ್ರೆ ಸೊನ್ನೆ ಬರ್ತೈತಿ, ತಪ್ಪಲ್ಲ? ವೇಟ್, ಮತ್ತೆ ಯಾರು ಟ್ರೈ ಮಾಡೋರ? ನೀ ಮಾಡಿ. ಒಂಬತ್ತರಲ್ಲಿ ಐದನ್ನ ಕೂಡಿಸಿದ್ರೆ ಎಷ್ಟು? ನೀವೇ ಹೇಳ್ರಿ. ಎಷ್ಟ?
ಹದಿನಾಲ್ಕು.
ಹದಿನಾಲ್ಕು. ಇದು ಸರಿ?
ತಪ್ಪು.
ಓಕೆ, ತಪ್ಪು.
ಮಾಡಿ.
ಈಗ ಅವ್ನು ಮಾಡಿದನ ಒಂದು, ಅವ್ನ್ ಬಿಟ್ಟು ಯಾರು ಮಾಡೋರು? ಇಲ್ಲ ಅವನಿಗೆ ಚಾನ್ಸ್ ಹೋಗ್ತೈತಿ ನೋಡ್ರಿ. ಬಾ.
ಬಾ.
ಇದೇನಪ್ಪ ಇದು ಸಂಖ್ಯೆ ಆಯ್ತು? ಶ್ರದ್ಧಾ, ಆ ಕಡೆ ಆಗತ್ತೆ. ಇದೇನ್ ಸಂಖ್ಯೆ ಹೇಳು? ಆ ಒಂಬತ್ತು ಮಾಡಿದ್ದೆ ಅಂದ್ರೆ ಒಂಬತ್ತರಾಗ ಒಂಬತ್ತು ಕಳಿಬೋದಾಗಿತ್ತು. ಒಂದ ಕಡ್ಡಿ ಅಲ್ಲಾಡ್ಸ್ಬೇಕು. ಹಾ, ಡ್ರೈವರ. ಯಾ, ಒಂಬತ್ತರಲ್ಲಿ ಒಂಬತ್ತು ಕಳೆದ್ರೆ ಎಷ್ಟು?
G.
Zero. Very good ವರದ್ಗೆ good. ಆದ್ರೆ ಇದನ್ನ ಇನ್ನೊಂದ್ ತರಾನು ಮಾಡ್ಬೋದು. ಈಗ ಯಾರು ಮಾಡ್ತೀರಿ? ಇದೊಂದ್ ತರ ವೆರಿ ಗುಡ್, ಚಪ್ಪಾಳೆ ಹಾಕ್ರಿ ಅವಂಗ. ಇದು ಸರಿ. ಇದನ್ನ ಇನ್ನೊಂದ್ ತರ ಮಾಡ್ಬೋದು. ಬೇಗ ಟ್ರೈ ಮಾಡ್ರಿ. ಮಾಡಿಲ್ಲಲ್ಲ ನೀ? ಹಾ, ಮಾಡ್. ವೆರಿ ಗುಡ್ ಸಾಕ್ಷಿ, ಚಪ್ಪಾಳೆ ಈಕಿಗೂ. ಆರಲ್ಲಿ ಆರು ಕಳೆದ್ರೆ ಸೊನ್ನೆ. ಇವನ್ ಮಾಡಿದ್ದೇನು? ಒಂಬತ್ತರಲ್ಲಿ ಒಂಬತ್ತು ಕಳೆದಿದ್ದ ಸೊನ್ನೆ ಆಗಿತ್ತು. ಇವಳು ಮಾಡಿದ್ದೆ.